ಎಲ್ಲರಿಗೂ ನಮಸ್ಕಾರ, Amitha's kitchen and lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಅವಲಕ್ಕಿಯನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿಯನ್ನು ನೋಡಿಕೊಂಡು ಬರುವ. ಇಲ್ಲಿ ನೋಡಿ, ಅವಲಕ್ಕಿ ತಗೊಂಡಿದ್ದೇನೆ, ದಪ್ಪ ಅವಲಕ್ಕಿ. ತುಂಬ ದಪ್ಪ ಅಲ್ಲ, ಮೀಡಿಯಂ ಸೈಜಿದ್ದು ಅವಲಕ್ಕಿ ಇದು. ತೆಳು ಅವಲಕ್ಕಿ ಕೂಡ ಆಗ್ತದೆ, ಕ್ಲೀನ್ ಮಾಡಿರುವಂಥ ಅವಲಕ್ಕಿ. ಇವಾಗ ಇದಕ್ಕೆ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಬೇಕು. ಇದರಲ್ಲಿರುವ ಧೂಳೆಲ್ಲ ಹೋಗಬೇಕು. ಹಾಕಿ ಒಮ್ಮೆ ಚೆನ್ನಾಗಿ ವಾಶ್ ಮಾಡುವ. ಅವಲಕ್ಕಿಯನ್ನು ಇಲ್ಲಿ ಒಂದೆರಡು ಸಲ ವಾಶ್ ಮಾಡಿಕೊಂಡಿದ್ದೇನೆ. ಇವಾಗ ಇದು ಅವಲಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿಡುವ. ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ನಾವು ಹೀಗೆ ಬಿಡುವ. ಇನ್ನೊಂದು ಸ್ವಲ್ಪ ಗಟ್ಟಿ ಅವಲಕ್ಕಿ ಇದ್ದರೆ ಒಂದು 20 ನಿಮಿಷ ಅದನ್ನು ನೆನೆಸ್ಲಿಕ್ಕೆ ಬಿಡಬೇಕು. ಅಂದರೆ ಅವಲಕ್ಕಿ ಚೆನ್ನಾಗಿ ನೆನಿಬೇಕು, ಅವಲಕ್ಕಿ ಸಾಫ್ಟ್ ಆಗಬೇಕು. ನೋಡಿ, ಅವಲಕ್ಕಿ ನೆನೆ ಹಾಕಿ ಒಂದು 20 ನಿಮಿಷ ಆಗಿದೆ. ಅವಲಕ್ಕಿ ಕೂಡ ಚೆನ್ನಾಗಿ ನೆಂದಿದೆ ನೋಡಿ, ಚೆನ್ನಾಗಿ ಪಿಚ್ಕಾಗ್ತಾ ಉಂಟು ನೋಡಿ. ಅವಲಕ್ಕಿ ಆದರೆ ನೆನೆ ಹಾಕಬೇಕು ಅಂತಿಲ್ಲ, ಕೂಡಲೇ ನಮಗೆ ಅದು ಸ್ಮ್ಯಾಶ್ ಆಗ್ತದೆ. ದಪ್ಪ ಅವಲಕ್ಕಿ ಆದ ಕಾರಣ ನೆನೆ ಹಾಕಿದ್ದೇನೆ ನೋಡಿ. ಹಾಕಿದ ನೀರೆಲ್ಲ ಕರೆಕ್ಟ್ ಆಗಿದೆ ನೋಡಿ. ಚೆನ್ನಾಗಿ ಹೀಗೆ ಇದು ನಮ್ಗೆ ಚೆನ್ನಾಗಿ ಹೀಗೆ ಸ್ಮ್ಯಾಶ್ ಮಾಡಿಕೊಳ್ಳುವ. ಕೈಯಲ್ಲಿ ಹೀಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು ನೋಡಿ. ಅವಲಕ್ಕಿಯನ್ನೆಲ್ಲ ಕಲಸಿಕೊಂಡಾಯಿತು ನೋಡಿ. ಹೀಗೆ ಒಂದು ಉಂಡೆಗೆ ತಂದಿದ್ದೇನೆ ಕಲಸಿಕೊಂಡು. ಚೆನ್ನಾಗಿ ಕಲಸಿಕೊಳ್ಬೇಕು ಅವಲಕ್ಕಿಯನ್ನು ಮಾತ್ರ. ಇಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕಡ್ಡಿ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. 2 ಕಾಯಿ ಮೆಣಸನ್ನು 4 ಭಾಗ ಮಾಡಿ ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ 1 ಇಂಚಿನಷ್ಟು ಶುಂಠಿಯನ್ನು ಕೂಡ ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಆನಂತರ ಜಜ್ಜಿಕೊಂಡಿದ್ದೇನೆ. ಹಾಗೆ ಇಲ್ಲಿ ಸಬ್ಸಿಗೆ ಸೊಪ್ಪು ನೋಡಿ ಒಂದು ಅರ್ಧ ಕಪ್ಪಿನಷ್ಟು ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಕಲಸಿಟ್ಟುಕೊಂಡ ಅವಲಕ್ಕಿಗೆ ಹಾಕಿಕೊಳ್ಳುವ. ಅನಂತರ ಅದರ ಜೊತೆಯಲ್ಲಿ 1 ಕಪ್ಪಿನಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿಕೊಂಡು ಇವಾಗ ಅಂತೆ ಕಲಸಿಕೊಳ್ಳುವ. ಇದನ್ನು ನೀರಿನ ಅವಶ್ಯಕತೆ ಇದ್ದರೆ ಹಾಕಿಕೊಂಡ್ರೆ ಆಯಿತು. ಚೆನ್ನಾಗಿ ಕಲಸಿಕೊಳ್ಳುವ. ಇವಾಗ ಇಲ್ಲಿ ಅವಲಕ್ಕಿಯೊಂದಿಗೆ ಸಬ್ಸಿಗೆ ಸೊಪ್ಪನ್ನು ಹಾಕಿ ಕಲಸಿಕೊಂಡಾಯಿತು. ಅದಕ್ಕೆ ಈಗ ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಬೇಡದವರು, ನಿಮ್ಮ ಜೊತೆ ತೆಂಗಿನಕಾಯಿ ತುರಿ ಇಲ್ಲ ಅಂತಿದ್ದವರು ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕು ಅಂತೇನಿಲ್ಲ. ಹಾಗೆ ಅದರ ಜೊತೆಯಲ್ಲಿ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಒಂದು ಸ್ವಲ್ಪ ನೀರನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಅಂದರೆ ರವೆ ಈ ನೀರನ್ನೆಲ್ಲ ಹೀರಿಕೊಂಡು ಹಿಟ್ಟು ನಮಗೆ ಇಲ್ಲಿ ಡ್ರೈ ಆಗ್ತದೆ, ಗಟ್ಟಿ ಆಗ್ತದೆ. ಹಾಗಾಗಿ ನೀರನ್ನು ಕೂಡ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇವಾಗಲೇ ಹಿಟ್ಟು ಗಟ್ಟಿಯಾಗಿದೆ ನೋಡಿ. ರವೆ ನೀರನ್ನೆಲ್ಲ ಹೀರಿಕೊಂಡಿದೆ, ಹಾಗಾಗಿ ಒಂದು ಸ್ವಲ್ಪ ನೀರಿನ ಅವಶ್ಯಕತೆ ಇರ್ತದೆ.
ಹಿಟ್ಟನ್ನು ಕಲಸಿಕೊಂಡಾಯಿತು. ಹಿಟ್ಟು ನೋಡಿ ಈ ರೀತಿ ಇದೆ, ಸ್ವಲ್ಪ ಸಾಫ್ಟ್ ಇದೆ, ಅಂದರೆ ರವೆ ನೆನಿಬೇಕಲ್ಲ ನೋಡಿ, ಹೀಗೆ ಕಲಸಿಕೊಂಡಾಯಿತು. ಇದನ್ನೊಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಹೀಗೆ ರೆಸ್ಟ್ ಮಾಡಲಿಕ್ಕೆ ಬಿಡುವ. ರವೆಯನ್ನು ಕಲಸಿಟ್ಟು ಒಂದು 5 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ ನೋಡಿ. ಹಿಟ್ಟಿನ ಹದ ಈ ರೀತಿ ಇದೆ. ಈಗಿಂದ ಗಟ್ಟಿಯೂ ಬೇಡ, ನೀರು ಬೇಡ. ಇನ್ನಿದನ್ನು ನಾವು ಇವಾಗ ಇಲ್ಲಿ ಒಂದು ಬಾಳೆಲೆ ತಗೊಂಡಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಬಾಳೆಲೆ ಇಲ್ಲದವರು ಬಟರ್ ಪೇಪರ್ ತಗೊಳ್ಬೋದು, ಇಲ್ಲ ಪ್ಲಾಸ್ಟಿಕ್ ಕವರ್ ಕೂಡ ತಗೊಳ್ಬೋದು. ಬಾಳೆಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಕೊಳ್ಳುವ. ಹಾಗೆ ಕಲಸಿಟ್ಕೊಂಡ ಹಿಟ್ಟಿಂದ ಹೀಗೆ ಹಿಟ್ಟು ಹಾಕಿ ತೆಳ್ಳಗೆ ಹಾಕಿ ಹರಡಿಕೊಂಡ್ರೆ ಆಯಿತು. ನೋಡಿ, ಹಿಟ್ಟನ್ನು ಹರಡಿಕೊಂಡಾಯಿತು. ಮಿಡಲಲ್ಲಿ ಒಂದು 4 ಹೋಲಿಗೆ ಮಾಡಿಕೊಳ್ಳುವ. ಹಿಟ್ಟು ಬೇಗ ಬೇಯ್ತದೆ ಮತ್ತು ಎಣ್ಣೆ ಹಾಕ್ಲಿಕ್ಕೆ ಕೂಡ ಈಸಿ ಆಗ್ತದೆ ಅಂತ. ನೋಡಿ, ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೆ ಕೂಡ ಬೇಡ, ಮೀಡಿಯಮ್ ಆಗಿ ಇರಲಿ. ನೋಡಿ, ಸೈಡ್ ಎಡ್ಜ್ ನೋಡಿ, ಎಡ್ಜನ್ನು ಕೂಡ ಹೀಗೆ ತೆಳ್ಳಗೆ ಮಾಡಿಕೊಳ್ಬೇಕು. ನೋಡಿ, ಇನ್ನು ಇದನ್ನು ಸ್ಟವ್ ಮೇಲೆ ಒಂದು ತವನ್ನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ತವಕ್ಕೀಗ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ತವ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವಿಲ್ಲಿ ಮಾಡಿಟ್ಟಂಥ ರೊಟ್ಟಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ ನಂತರ ಬಾಳೆಯನ್ನು ಹೀಗೆ ಬಿಸಿಕೊಂಡ್ರೆ ಆಯಿತು. ಬಾಳೆಯಿಂದ ನೋಡಿ ಅದಾಗಿ ಬಿಟ್ಟುಕೊಂಡು ಬರ್ತದೆ. ನೋಡಿ, ಹೀಗೆ ನಿಧಾನಕ್ಕೆ ಬಾಳೆ ಎಲೆಯನ್ನು ತೆಗೆದ್ರೆ ಆಯಿತು. ಆನಂತರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳುವ. ನೋಡಿ ಸ್ನೇಹಿತರೆ, ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಒಂದು 20 ನಿಮಿಷಕ್ಕೆ ರೆಡಿ ಮಾಡಿಕೊಳ್ಬೋದು. ಉಪವಾಸ ಇದ್ದವರಿಗೂ ಕೂಡ ಈ ರೆಸಿಪಿಯನ್ನು ಮಾಡಿಕೊಳ್ಬೋದು. ಯಾವಾಗಲೂ ಒಂದೇ ಥರ ಮಾಡಿ ಬೋರ್ ಅನಿಸುವಾಗ ನಿಮಗೆ ಈ ಥರದ ಒಂದು ರೆಸಿಪಿಯನ್ನು ಮಾಡಿ. ಹಾಗೆ ಹಿಟ್ಟು ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಗಟ್ಟಿ ಇರಬೇಕು. ಹಿಟ್ಟು ಕಲಸುವಾಗ ಗಟ್ಟಿ ಇರಬೇಕು, ತುಂಬ ತೆಳ್ಳಗೆ ಮಾಡಿಕೊಳ್ಬೇಡಿ, ಉಂಡೆಗೆ ಬರಬೇಕು. ನಾವು ಕಡುಬೆಲ್ಲ ಮಾಡ್ತೇವಲ್ಲ, ಆ ರೀತಿ ಉಂಡೆಗೆ ಬರಬೇಕು. ಆ ನಂತರ ತಟ್ಟಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದನ್ನು ಮಗುಚಿ ಹಾಕಿಕೊಳ್ಳುವ. ಎರಡು ಬದಿ ಕೂಡ ಒಂದು ಸ್ವಲ್ಪ ಕೆಂಪಗಾಗುವ ತನಕ ಬೇಯಿಸಿಕೊಂಡ್ರೆ ಆಯಿತು. ಸಾಫ್ಟ್ ಆಗಿರ್ತದೆ, ಹೊರಗಿಂದ ಒಂದು ಸ್ವಲ್ಪ ಕ್ರಿಸ್ಪ್ ಇರ್ತದೆ, ಹಾಗೆ ಒಳಗೆ ಒಂದು ಸ್ವಲ್ಪ ಸಾಫ್ಟ್ ಇರ್ತದೆ. ಸ್ವಲ್ಪ ಜಾಸ್ತಿ ಬೇಯಿಸಿಕೊಂಡ್ರೆ ಕ್ರಿಸ್ಪಿಯಾಗಿ ಸಿಗ್ತದೆ. ಒಂದು ಸ್ವಲ್ಪ ನಿಮಗೆ ಮೆತ್ತಗೆ ಬೇಕು, ಟಿಫಿನ್ ಬಾಕ್ಸಿಗೆಲ್ಲ ಬೇಕು ಅಂತಿದ್ರೆ ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಎರಡು ಕಡೆ ಕೂಡ ಹೊಂಬಣ್ಣ ಬರುವ ರೀತಿಯಲ್ಲಿ ಬೇಯಿಸಿಕೊಂಡ್ರೆ ಆಯಿತು. ನೋಡಿ, ಇವಾಗ ಎರಡು ಸೈಡ್ ಕೂಡ ಇದು ಫ್ರೈ ಆಗಿದೆ. ಎಲ್ಲ ರೊಟ್ಟಿಯನ್ನು ಕೂಡ ಇದೇ ರೀತಿ ಫ್ರೈ ಮಾಡಿ ತೆಗೆಯುವ. ಇದು ಬೆಳಗ್ಗೆ ಮಾಡಿದ್ರೆ ಉಂಟಲ್ಲ, ಸಾಯಂಕಾಲ ತನಕ ತುಂಬಾನೇ ಸಾಫ್ಟಾಗಿ ರುಚಿಕರವಾದ ಒಂದು ದೋಸೆ. ನೀವು ಟ್ರೈ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಹಾಗೆ ಎಲ್ಲ ರೊಟ್ಟಿಯನ್ನು ಕೂಡ ಇದೇ ರೀತಿ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಹೆಲ್ದಿ ಆದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ.
ಸ್ನೇಹಿತರೆ, ರೆಸಿಪಿ ನೋಡಿದ್ರಾ? ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.